ಆಗಸ್ಟ್ 24ರಂದು ಸರ್ಕಾರಿ ಅರೆ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ಕಲಬುರಗಿ ಇವರ ವತಿಯಿಂದ ನಡೆಯುವಂತಹ 15ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಡಾಕ್ಟರ್ BS Desai ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಗಸ್ಟ್ 24ರಂದು ಬೆಳಗ್ಗೆ 11 ಗಂಟೆಗೆ ನಗರದ ಜಿಲ್ಲಾ ವಿಜ್ಞಾನ ಕೇಂದ್ರದಲ್ಲಿ 15ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ಹಮ್ಮಿಕೊಳ್ಳಲಾಗಿದೆ. ಆ ಸಭೆಯಲ್ಲಿ ಗಣನೀಯ ಸಾಧನೆ ಮಾಡಿದ ಸದಸ್ಯರಿಗೆ ಮತ್ತು ಸದಸ್ಯರ ಮಕ್ಕಳಿಗಾಗಿ ಎಸ್ಎಸ್ಎಲ್ಸಿಯಲ್ಲಿ 90% ಮತ್ತು ಪಿಯುಸಿಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಅವರು ಉದ್ಘಾಟನೆ ಮಾಡಲಿದ್ದು, ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದರು.
ಸಾಧ್ಯತೆ ಅನ್ನೋದ್ರ ಬಗ್ಗೆ ಅದನ್ನು ನಾವು ಗಮನದಲ್ಲಿ ಇಟ್ಟುಕೊಂಡು ನಿವೇಶನ ಮಾಡ್ತೇವೆ. ಈ ಹಿನ್ನೆಲೆಯಲ್ಲಿ ಸುಮಾರು 15 ವರ್ಷದಿಂದ ನಾವು ನಮ್ಮದೇ ಆದಂಥ ಒಂದು ಸಂಘಟನೆ, ಸಂಘ ಸಂಸ್ಥೆ ಮತ್ತು ಅದರ ಜೊತೆಗೆ ನಿವೇಶನವನ್ನು ಮಾಡ್ತಾಯಿದ್ದೇವೆ. ಅದ ಒಂದು ಪ್ರಯುಕ್ತವಾಗಿ ನಮ್ಮ ಮಕ್ಕಳಿಗೆ ಅಲ್ಲಿ ಸದಸ್ಯರ ಮಕ್ಕಳು, ಆಮೇಲೆ ಸದಸ್ಯರು ಏನಾದರೂ ಸಾಧನೆಯನ್ನು ಮಾಡಿದರೆ, ಹಾಗೆ ಪ್ರತಿಶತ 89% SSLCಯಲ್ಲಿ ಒಂದು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗಾಗಲಿ ಮತ್ತು PUCಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗಾಗಲಿ ಹಾಗೂ ಸಾಧನೆಗಳು ಮಾಡಿದವರು ಯಾವುದೇ ಬೇರೆ ಬೇರೆ ಇದರಲ್ಲಿ ಇವತ್ತೇನಾಗ್ತದೆ, ಇವತ್ತು ನಿಮ್ಮದೇ ತೊಗೊಳ್ಳಿ, ಈಗ ಈ ಒಂದು ಪತ್ರಿಕಾ ಉದ್ಯಮದಲ್ಲಿ ನಾವು ಸಾಕಷ್ಟು ಪರಿಣಿತಿಯನ್ನು ಪಡೆದಂಥವ್ರು ಸಾಕಷ್ಟು ಸಾಧನೆ ಮಾಡ್ಬೋದು ಅನ್ನೋಕ್ಕೆ ಉದಾಹರಣೆ. ಹಾಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡ್ಲಿಕ್ಕೆ ಅವಕಾಶಗಳಿದ್ದಾವೆ. ಎಲ್ಲರೂ ಪ್ರತಿಯೊಬ್ಬರು ಏನಾಗ್ತಾರೆ, ಬರೀ ಇಂಜಿನಿಯರಿಂಗು ಮೆಡಿಕಲ್ಲು ಮಾಡ್ಬೇಕಂತಾರೆ. ನಾವು ಪ್ರತಿಭೆಗಳನ್ನ ಗುರುತಿಸುವಂಥ ಸಂದರ್ಭದಲ್ಲಿ ರೊಟ್ಟಿ ಮಾಡೋರಿಗೆ ಮತ್ತು ಮೆಕ್ಯಾನಿಕ್ ಇದ್ದವ್ರಿಗೆ ಮತ್ತವ್ರಿಗೆ ಅಂಥವ್ರನ್ನೆಲ್ಲ ಕರೆಸಿ ನಾವು ಏನದ ಈ ಹಿಂಗಾದರೂ ನಾವು ಬದುಕಬಹುದು ಅನ್ನೋದ್ರ ಬಗ್ಗೆ ತೋರಿಸ್ಕೊಡೋ ಸಲುವಾಗಿ ನಾಳೆ ನಾವು 24ನೇ ತಾರೀಕು ನಮ್ಮ ನಗರದ ವಿಜ್ಞಾನ ಕೇಂದ್ರದಲ್ಲಿ ನಡೆಯುವಂಥ ಒಂದು ವಾರ್ಷಿಕ ಸಭೆಯಲ್ಲಿ ಅವ್ರನ್ನೆಲ್ಲ ಸನ್ಮಾನಿಸಬೇಕು ಅಂತಲೂ ನಮ್ಮ ವಿಚಾರದಲ್ಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಅಲ್ಲಂಪ್ರಭು ಪಾಟೀಲ್ರವರು ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ಲಿಕ್ಕೆ ಬರ್ತಾರೆ. ಹಾಗೆ ಮಹಾನಗರ ಪಾಲಿಕೆಯ ಉಪಾಯುಕ್ತರು ಅವರು ಪ್ರೇಮ ಅವರು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಅದ್ರ ಜೊತೆಗೆ ತಪ್ಲಿ ಮೇಡಮ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಹಾಗೆ ಪತ್ರಕರ್ತ ಸಂಘ ಅಂದರೆ ಒಬ್ಬ ಕೋಆಪರೇಟಿವ್ ಮೂಮೆಂಟು, ಒಬ್ಬರು ಅಧಿಕಾರಿ, ಒಬ್ಬರು ಶಾಸಕರು ಮತ್ತು ಒಂದು ಪತ್ರಿಕೆ ಒಂದು ಎಲ್ಲ ನಮ್ಮ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಇರಲಿ ಅಂಥೇಳಿ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂಥ ಬಾಬುರಾವ್ ಯಡ್ರಾಮಿ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದು ಒಟ್ಟಾರೆಯಾಗಿ ನಾವು ಇದು ಹೇಳುವಂಥ ಉದ್ದೇಶ ಇಷ್ಟೇ, ನಾವು ಸಾಕಷ್ಟು ಎಲ್ಲರಿಗೆ ಇನ್ನು ಪ್ರತಿ ಕ್ಷೇತ್ರದಲ್ಲಿ ನಾವು ನಿವೇಶನ ಕೊಡ್ಬೋದು ಅನ್ನೋಕ್ಕೆ ಉದಾಹರಣೆ. ಇವತ್ತು ಬೇರೆ ಬೇರೆ ಬಿಲ್ಡರ್ಸ್ ಇವತ್ತೇನಾಗ್ತದೆ, ಇವತ್ತು ಗುಲ್ಬರ್ಗ ನಗರದಲ್ಲಿ 20 ಲಕ್ಷ ಸಿಗೋದು 40 ಲಕ್ಷ ಮಾಡ್ತಾ ಇದ್ದಾರೆ, ಆಟೋಮೆಟಿಕ್ಕಾಗಿ ಹೇಳ್ತಾರೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರಿ ನೌಕರದಾರ, ಗ್ರೂಪ್ ಡಿ ನೌಕರದಾರಿಗೆ, ಅಂಥವ್ರಿಗೆ ಸಿಗ್ಲಿಕ್ಕೆ ಭಾಳ ಕಷ್ಟ. ನಾವು ಇನ್ನೂ 5-10 ಲಕ್ಷದಲ್ಲಿ ನಾವು ಕೊಡ್ಬೋದು ಅನ್ನೋದ್ರ ಬಗ್ಗೆ ಭಾಳ ನನಗೆ ಗೊತ್ತು. ಅಲ್ಲಿಂದ ಏನಾಗ್ತದೆ, ಪ್ರತಿಯೊಂದು ಡೆವಲಪ್ಮೆಂಟ್ ಚಾರ್ಜಸ್ಸು ಡಬಲ್ ತ್ರಿಬಲ್ ಮಾಡಿ 5 ಲಕ್ಷ ಟೋಟಲ್ ಎಕ್ಸ್ಪೆಂಡಿಚರ್ ಆಗಿತ್ತು ಅಂದರೆ 20 ಲಕ್ಷ ಮಾರುವಂಥದ್ದು ನಾವು ಕಾಣ್ತೇವೆ. ಅದು 10 ಲಕ್ಷ ನಾವು ಇವತ್ತು ನೋಡಿ, ನಾವು 1 ಕೋಟಿಗಿಂತ ಜಾಸ್ತಿ ನಾವು ನಿವೇಶನ ಖರೀದಿ ಮಾಡಿದ್ರು, ಹೊಲ ಖರೀದಿ ಮಾಡಿದ್ರು ನಾವು 9-8 ಲಕ್ಷದಲ್ಲಿ ನಾವು ಕೊಡ್ಬೋದು ಅನ್ನೋದು ನಮಗೆ ಪೂರ್ಣ ಪ್ರಮಾಣದ ಒಂದು ನಮಗಿದು ಆಗಿದೆ. ನಾವು ಇವತ್ತು ನಮ್ಮ ವೇದಿಕೆ ಮೇಲೆ ನಮ್ಮ ಸಂಘದ ಖಜಾಂಚಿಯಾಗಿರುವಂಥ ಕಾಜಾಪುರ್ ಅವರು ಭಾಗವಹಿಸಿದ್ದಾರೆ, ನಮ್ಮ ಗೌರವ ಸದಸ್ಯರಾಗಿರುವಂಥ ಚಂದ್ರಾಮ್ ಹುಬ್ಬಳ್ಳಿಯವರು ಭಾಗವಹಿಸಿದ್ದಾರೆ. ಇದು ಒಂದು ಒಟ್ಟಾರೆಯಾಗಿ ನಮ್ಮ ಟೀಮ್ ಏನಿದೆ ಅಲ್ಲ, ಒಂದು ಒಳ್ಳೆಯ ಕಾರ್ಯ, ಒಂದು ನಿವೇಶನವನ್ನು ಕೊಡಬೇಕು ಅಂತ ಹೇಳಿ ಅವರ ಒಂದು ಇಚ್ಛೆ ಮೇರೆಗೆ ಇವತ್ತು ನಾವು ಸತತವಾಗಿ 15 ವರ್ಷದಿಂದ ನಡೆದುಕೊಂಡು ಬರ್ತಾಯಿದೆ. ತಮ್ಮ ಸಹಕಾರ ಏನಂತಂದರೆ, ನಾವು ಮಾಡುವಂಥ ಕೆಲಸಕ್ಕೆ ತಮ್ಮ ಸಹಕಾರನೂ ಭಾಳ ಮುಖ್ಯವಾದಂಥದ್ದು. ಯಾಕಂದರೆ
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: General surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.